ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಮೂರನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮವನ್ನು ಎಲ್ಲಿಯವರೆಗೆ ತೆಗೆದುಕೊಳ್ಳಬೇಕು? ನಾಮವನ್ನು ಎಲ್ಲಿಯವರೆಗೆ ತೆಗೆದುಕೊಳ್ಳಬೇಕು? ನಮ್ಮ ಶ್ವಾಸೋಚ್ಛ್ವಾಸ ನಡೆದಿರುವವರೆಗೆ ಅಥವಾ ನಮ್ಮ ಸ್ವತಃದ ಅರಿವು ಇರುವವರೆಗೆ ನಾಮವನ್ನು ತೆಗೆದುಕೊಳ್ಳಬೇಕು. ಯಾವ ರೀತಿ ನಾವು ಸಾಯುವವರೆಗೆ ಶ್ವಾಸ ತೆಗೆದುಕೊಳ್ಳುತ್ತೇವೆಯೋ ಅದೇ ರೀತಿ ಸಾಯುವವರೆಗೆ ನಾಮವನ್ನು ತೆಗೆದುಕೊಳ್ಳಬೇಕು. ಶ್ವಾಸೋಚ್ಛ್ವಾಸ ನಿಂತಿತೆಂದರೆ ಮನುಷ್ಯನು ಸತ್ತನೆಂದು ತಿಳಿಯುತ್ತೇವೆ. ಅದೇ ರೀತಿ ನಾಮದ ಹೊರತಾಗಿ ಬದುಕುವುದೆಂದರೆ ಸತ್ತಂತೆಯೇ ಇರುತ್ತದೆ ಎಂದು ಅನಿಸಬೇಕು. ನಿಜವಾಗಿಯೂ ಜೀವ ಹೋಗುವವರೆಗೆ, ಅಂದರೆ ಅಹಂ ಭಾವದಿಂದ ಸಾಯುವವರೆಗೆ ನಾಮ ತೆಗೆದುಕೊಳ್ಳಬೇಕು. ಕೊನೆಗೆ ನಾನು ಎಂಬುವುದು ಹೋಗುತ್ತದೆ ಹಾಗೂ ನಾಮ ಮಾತ್ರ ಶೇಷ ಉಳಿಯುತ್ತದೆ. ನಾಮ ತೆಗೆದುಕೊಳ್ಳುತ್ತಾ ಎಂದೂ ಸಾಕು ಎಂದಾಗುವುದಿಲ್ಲ. ಮೋಕ್ಷವಾದ ಮೇಲೆ ಕರ್ತವ್ಯವೇ ಮುಗಿಯಿತೆಂದು ಹೇಳುತ್ತಾರೆ. ಆದರೆ ಮೋಕ್ಷದ ನಂತರ ಏನಾದರೂ ಕರ್ತವ್ಯ ಉಳಿಯುತ್ತಿದ್ದರೆ ಅದು ಕೇವಲ ನಾಮಸ್ಮರಣೆ. ಮನುಷ್ಯನಿಗೆ ಮೂರ್ಛೆ ಬರುವ ಔಷಧ ಕೊಟ್ಟರೆಂದರೆ ಅವನಿಗೆ ಮೂರ್ಛೆ ಬಂದಿದೆಯೋ ಇಲ್ಲವೋ ಎಂಬುದನ್ನು ನೋಡುವುದಕ್ಕಾಗಿ ಅಂಕಿಗಳನ್ನು ಎಣಿಸಲು ಹೇಳುತ್ತಾರೆ. ಅಂಕಿಗಳನ್ನು ಎಣಿಸುತ್ತಾ ಎಣಿಸುತ್ತಾ ಅವನು ಸುಮ್ಮನಾದನೆಂದರೆ ಅವನು ದೇಹಭಾವದಲ್ಲಿರುವುದಿಲ್ಲವೆಂಬುದು ನಿಶ್ಚಿತವಾಗುತ್ತದೆ. ಅದೇ ರೀತಿ ನಾಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ನಾನು ನಾಮ ತೆಗೆದುಕೊಳ್ಳುತ್ತಿರುವೆ ಎಂಬುದೂ ಕೂಡ ಸ್ಮರಣೆ ಇಲ್ಲದಂತಾಯಿತೆಂದರೆ ಆ ಮನುಷ್ಯನು ನಾಮದಲ್ಲಿ ಮುಳುಗಿ ಹೋದನೆಂದು ತಿಳಿಯಬೇಕು. ಇಂಥ ಮನುಷ್ಯನ ಪರ್ಯವಸಾನವು ಏಕಾಂತದಲ್ಲಾಗುತ್ತದೆ. ನಾಮ ತೆಗೆದುಕೊಳ್ಳುವ ನಾನು ಎಂಬುದರ ಅಂತವಾಗುವುದೆಂದರೆ ಏಕಾಂತ. ಅಂದರೆ ದೇಹಬುದ್ಧಿಯ ವಿಸ್ಮರಣೆಯಾಗುವುದು, ಅಂದರೆ ದೇಹಬುದ್ಧಿಯ ಆಚೆಗೆ ಹೋಗುವುದು. ನಾಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಇಂಥ ಸ್ಥಿತಿ ಪ್ರಾಪ್ತವಾಯಿತೆಂದರೆ ಅವನ ಮನಸ್ಸು ಭಗವಂತನ ಕಡೆಗೆ ಇದೆಯೋ ಅಥವಾ ಇಲ್ಲವೋ ಎಂದು ವಿಚಾರ ಮಾಡುವ ಅವಶ್ಯಕತೆಯೇ ಉಳಿಯುವುದಿಲ್ಲ.
ನಿದ್ರಾನಾಶದ ರೋಗ ಆಯಿತೆಂದರೆ ನಿದ್ರೆ ಹತ್ತುವವರೆಗೆ ಔಷಧ ತೆಗೆದುಕೊಳ್ಳುತ್ತಾರೆ. ಅದೇ ರೀತಿ ನಮಗೆ ಸ್ವಾಭಾವಿಕ ಸಮಾಧಾನ ಪ್ರಾಪ್ತವಾಗುವವರೆಗೆ ನಾಮ ತೆಗೆದುಕೊಳ್ಳಬೇಕು. ನಾಮವು ಉಪಾಧಿರಹಿತ ಇರುವುದರಿಂದ ನಾವು ಕೂಡ ಉಪಾಧಿರಹಿತರಾಗದ ಹೊರತು ನಮಗೆ ನಾಮದ ಪ್ರೇಮ ಬರಲಾರದು. ನಾಮದಿಂದ ಆನಂದಮಯನಾದ ಭಗವಂತನ ಸಾನ್ನಿಧ್ಯವು ಪ್ರಾಪ್ತವಾಗಿ ಅವನ ಕೃಪೆಯಾಗಲು ವಿಳಂಬವಾಗುವುದಿಲ್ಲ. ಇಷ್ಟೇ ಅಲ್ಲದೆ ಯಾರ ಮೇಲೆ ಭಗವಂತನ ಕೃಪೆ ಆಗುತ್ತದೆಯೋ ಅವನ ಮುಖದಲ್ಲಿಯೇ ಭಗವಂತನ ನಾಮ ಬರುತ್ತದೆ. ನಾಮ ಜಪದ ಸಂಖ್ಯೆಯನ್ನು ಬರೆದಿಡಬೇಕೇ? ಪ್ರತಿ ದಿವಸ ಒಂದು ನಿಶ್ಚಿತ ಸಂಖ್ಯೆಯವರೆಗೆ ಜಪ ಮಾಡುವ ಸಂಕಲ್ಪ ಮಾಡಿದ್ದರೆ ಅಥವಾ ಪ್ರತಿ ದಿವಸ ಕನಿಷ್ಠ ಇಷ್ಟು ಜಪ ಮಾಡಬೇಕೆಂದು ನಿಶ್ಚಯವಿದ್ದರೆ ಜಪ ಸಂಖ್ಯೆಯನ್ನು ಬರೆದಿಡುವ ಅವಶ್ಯವಿರುತ್ತದೆ. ಜಪದ ಅಭ್ಯಾಸ ಮಾಡುವ ದೃಷ್ಟಿಯಿಂದ ಹಾಗೂ ನಿಯಮದಿಂದ ಸ್ವಲ್ಪಾದರೂ ಜಪವಾಗದ ಹೊರತು ದಿವಸ ಕಳೆಯಬಾರದೆಂಬ ದೃಷ್ಟಿಯಿಂದಲೂ ಜಪ ಸಂಖ್ಯೆಯನ್ನು ಬರೆದಿಡಬೇಕು. ಆದರೆ ಈ ರೀತಿ ಮಾಡುವಾಗ ಒಂದು ವಿಷಯದಲ್ಲಿ ಸಾವಧಾನವಾಗಿರಬೇಕು. ಅದೇನೆಂದರೆ, ಇಂದು ನಮ್ಮ ನಿತ್ಯದ ಜಪಸಂಖ್ಯೆ ಪೂರ್ಣವಾಗಿದೆ, ಇನ್ನು ನಾಳೆನವರೆಗೆ ನಮಗೂ ಹಾಗೂ ನಾಮಕ್ಕೂ ಯಾವ ಸಂಬಂಧವೂ ಇಲ್ಲ ಎಂಬ ಮನೋವೃತ್ತಿ ಆಗುವ ಸಂಭವವುಂಟು. ಆದರೆ ಇಂಥ ಮನೋಭಾವನೆಗೆ ಅವಕಾಶ ಕೊಡಬಾರದು ಹಾಗೂ ನಿತ್ಯದ ಜಪಸಂಖ್ಯೆ ಪೂರ್ಣವಾದರೂ ಶಕ್ಯವಾದಷ್ಟು ಜಪ ಮಾಡುವ ಅಭ್ಯಾಸವಿಡಬೇಕು. ಸಾಮಾನ್ಯ ಮನುಷ್ಯನು ವಿಶೇಷ ಆಳದಲ್ಲಿ ಪ್ರವೇಶಿಸದೆ ಸದ್ಗುರುಗಳು ಹೇಳಿದಂತೆ ನಾಮ ತೆಗೆದುಕೊಳ್ಳಬೇಕು. ಅಂದರೆ ಅವನ ಕಲ್ಯಾಣ ಆಗಿಯೇ ತೀರುವುದು. ಶ್ರೀರಾಮ್ ಸಮರ್ಥ.